ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ನವರಾತ್ರಿಯ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ಆರಾಧನೆಯನ್ನ ಮಾಡಬೇಕು. ಯಾರೀ ಸಿದ್ಧಿದಾತ್ರಿ? ಸಿದ್ಧಿದಾತ್ರಿಯಲ್ಲಿ ಅಷ್ಟ ಸಿದ್ಧಿಗಳು ಇವೆ. ನಾವೇನ ಅಣಿಮ, ಲಘಿಮ, ಮಹಿಮ, ಗರಿಮ, ಪ್ರಾಪ್ತಿ, ಪ್ರಾಕಮ್ಯ, ಈಶತ್ವ ಎಲ್ಲನೂ ಸಿದ್ಧಿದಾತ್ರಿ ಹತ್ರನೇ ಇದೆ. ಇವು ಶ್ರೀ ವಿದ್ಯಾ ರಹಸ್ಯದಲ್ಲಿ ಬರ್ತಕ್ಕಂಥ ಮೂಲ ಆರಾಧನೆಯ ಶ್ರೀಚಕ್ರದ ಮೂರು ಗೆರೆಗಳಿದ್ದಾವಲ್ಲ, ಬಾರ್ಡರ್ಗಳು. ಆ ಮೂರು ಗೆರೆಗಳಲ್ಲೇ ಇದಾವೆ ಎಷ್ಟು ಸಿದ್ಧಿಗಳನ್ನು. ಶ್ರೀ ವಿದ್ಯಾ ರಹಸ್ಯಕ್ಕೆ ಬಂದಿರುವಾಗ ಹೇಳ್ತೀನಿ ಅದನ್ನ. ಈ ದೇವಿ ನಾವು ಬೇಡಿದ ಎಲ್ಲಾ ವರಗಳನ್ನು ಕೊಡುವಂತ ಶಕ್ತಿಯನ್ನ ಹೊಂದಿದ್ದಾಳೆ. ಇವಳು ಕೇತುವಿನ ಅಧಿಪತ್ಯ ಅಧಿಪತ್ಯವನ್ನು ಹೊಂದಿದ್ದಾಳೆ. ಯಾರಿಗಾದ್ರೂ ಕೇತು ದೋಷ ಇದ್ರೆ, ಜಾತಕದಲ್ಲಿನ ಕೇತು ದೋಷ ಇದ್ರೆ ಅದು ಪರಿಹಾರ ಆಗತ್ತೆ. ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುವಂತ ಶಕ್ತಿ ಇರ್ಬೇಕಾಗಿರೋ ಸಿದ್ಧಿದಾತ್ರಿಯನ್ನ ನೀವು ನವಮಿಯ ದಿನ ಪೂಜೆ ಮಾಡ್ಬೇಕು. ಯಾಕೆ ಈ ಸಿದ್ಧಿಯನ್ನ ದೇವಿ ಕೊಡ್ತಾಳೆ ಅಂತ ಕೇಳಿದ್ರೆ, ಈ ಎಂಟು ದಿನಗಳ ಕಾಲ ನಾವು ಹೇಳಿದ್ವಲ್ಲ, ಚಂಡ ಮುಂಡರು, ರಕ್ತ ಬೀಜಾಸುರ, ಶುಂಭ ನಿಶುಂಭರು, ಮಹಿಷಾಸುರ ಅನ್ನುವಂತ ಈ ರಾಕ್ಷಸರನ್ನೆಲ್ಲ ವಧೆ ಮಾಡಿ ದೇವಿ ನಿಂತಿರುವಾಗ ಈ ದೇವತೆಗಳು ಅಂತನ್ನುವರು ಎಲ್ಲರೂ ಬಂದ್ಬಿಟ್ಟು ದೇವಿಯನ್ನ ಹಾಡಿ ಹೊಗಳ್ತಾರೆ. ಹಾಡಿ ಹೊಗಳಿದಾಗ ದೇವಿ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ, ಕೇಳ್ರಿ ನಿಮಗೆ ಏನ್ ಬೇಕು ಅದನ್ನು ಕೊಡ್ತೀನಿ ನಾನು ಅಂತ ಹೇಳ್ತಾಳೆ. ಅದಕ್ಕೆ ಅವಾಗ ದೇವಿ ಇವೆಲ್ಲ ವರಗಳನ್ನ ಕೊಡುವಂತ ಶಕ್ತಿಯನ್ನ ಹೊಂದಿ ಅವ್ರಿಗೆಲ್ಲ ಈ ವರಗಳನ್ನ ಕೊಡ್ತಾಳೆ. ಆ ಕಾರಣದಿಂದ ನಮ್ಮಲ್ಲಿ ನಮಗೆ ಇವಾಗ ಒಂದಿಷ್ಟು ತೊಂದರೆ ಇದೆ, ನಮ್ಮ ಇಷ್ಟಾರ್ಥಗಳನ್ನು ಎಲ್ಲವನ್ನೂ ಬೇಡಬಹುದು ಈ ದೇವಿ ಹತ್ರ. ಇದು ಸಿದ್ಧಿದಾತ್ರಿಯ ಪೂಜೆ. ಯಾಕಂದ್ರೆ ವಿಶೇಷವಾಗಿ ಸಿದ್ಧಿದಾತ್ರಿಯನ್ನು ಪೂಜೆ ಮಾಡುವಂತ ನವರಾತ್ರಿನಲ್ಲಿ ಸಿಕ್ಕಿರವರು ಈ ದೇವಿಗೆ ಸಂಪಿಗೆ ಹೂವು ಅಂದ್ರೆ ತುಂಬಾ ಪ್ರೀತಿ. ಇನ್ನು ನೈವೇದ್ಯ ಮಾಡ್ಬೇಕು ಅಂತಂದಿರೋರು ಎಳ್ಳಿನ ಉಂಡೆನ, ಬೆಳ್ಳ ಎಲ್ಲ ಎಳ್ಳನ್ನ ಜೊತೆಗೆ ಕಡುಬನ್ನು ನೈವೇದ್ಯ ಮಾಡಬಹುದು. ಇನ್ನು ಇವಳಿಗೆ ಕೆಂಪು ಬಣ್ಣ ಅಂತ ಕೇಳಿದ್ರೆ ಗುಲಾಬಿ ಬಣ್ಣ ತುಂಬಾ ಇಷ್ಟ. ಗುಲಾಬಿ ಬಣ್ಣದ ಬಟ್ಟೆಯನ್ನು ಹಾಕೊಂಡ್ಬಿಟ್ಟು ಪೂಜೆ ಮಾಡಿ ಗುಲಾಬಿ ಹೂವನ್ನ ಸಮರ್ಪಣೆ ಮಾಡೋದ್ರಿಂದನೂ ಒಳ್ಳೇದಾಗುತ್ತೆ.
ಸಾಧ್ಯ ಆಗಿರೋರು ಈ ಪೂಜೆಯನ್ನ ಮಾಡಿ. ಇನ್ನು ಬನ್ನಿ ಮರಕ್ಕೆ ಪೂಜೆ ಮಾಡಬೇಕು ಅಂತಂದವರು, ಬನ್ನಿ ಮರಕ್ಕೆ ಪೂಜೆ ಮಾಡಬೇಕು ಅಂತಂದವರು ದಶಮಿಯ ದಿನ, ದಶಮಿಯ ದಿನ ಬೆಳಗ್ಗೆ ಪೂಜೆ ಮಾಡಿ ಬನ್ನಿ ಮರಕ್ಕೆ ಮಡಿಲು ತುಂಬುವುದನ್ನ ಬಿಡಬೇಡಿ. ಯಾಕಂತ ಕೇಳಿದ್ರೆ ತುಂಬಾ ಇತಿಹಾಸ ಇದೆ ಬನ್ನಿ ಮರಕ್ಕೆ. ಆ ಮಹಾಂಕಾಳಿ ಅದ್ರ ಒಳಗಡೆ ವಾಸವಾಗಿದ್ದಾಳೆ. ನಾವು ಈ ದೇವಿಯನ್ನು ಆರಾಧನೆ ಮಾಡಿರುವ ಎಲ್ಲಾ ಫಲಗಳು ಆ ಆ ಮರದಿಂದ ನಮಗೆ ಸಿಕ್ಕತ್ತೆ. ಯಾಕಂದ್ರೆ ನಮಗೆ ತ್ರೇತಾಯುಗಕ್ಕೆ ಹೋಗಿರುವಾಗ ರಾಮ ವಿಜಯವನ್ನು ಸಾಧಿಸಬೇಕು ಅಂತಂದಿರುವಾಗ, ರಾವಣನ ಜೊತೆ ವಿಜಯವನ್ನು ಸಾಧಿಸಬೇಕು ಅಂದಿರುವಾಗ ಶಮಿ ವೃಕ್ಷವನ್ನು ಪೂಜೆ ಮಾಡದ ಅಂತನ್ನುವಂತ ಉಲ್ಲೇಖ ಸಿಕ್ಕತ್ತೆ. ಮಹಾಭಾರತದಲ್ಲಿ ಅಜ್ಞಾತವಾಸಕ್ಕೆ ಹೋಗುವಾಗ ಪಾಂಡವರು ಬನ್ನಿ ಮರದೊಳಗಡೆ ತಮ್ಮ ಶಸ್ತ್ರಾಸ್ತ್ರಗಳನ್ನ ಇಟ್ಟಿದ್ರು ಅಂತ ಅನ್ನುವಂಥದ್ದು ಸಿಕ್ಕತ್ತೆ. ಇದ್ರ ಜೊತೆನಲ್ಲಿ ಇಬ್ರು ವಿದ್ಯಾರ್ಥಿಗಳು, ಒಬ್ಬರ ಹತ್ರ ಪಾಠ ಮಾಡಕ್ ಹೋಗಿರೋರು, ಒಬ್ಬರು ಶಮಿ, ಒಬ್ಬರು ವೃಕ್ಷ. ಇವರಿಬ್ರು ವೃಕ್ಷ ಅಂತ ಶಮಿ ಅಂತ ಅನ್ಬೇಕಾಗಿದ್ದು, ವೃಕ್ಷ ಅಂತ ಅನ್ಬೇಕಾಗಿರೋರು ರಾಜನ ಮಗ, ಶಮಿ ಅನ್ಬೇಕಾಗಿರೋನು ತುಂಬಾ ಬಡವಾಗಿರ್ತಾನೆ. ಈ ವೃಕ್ಷವನ್ನ, ಈ ವೃಕ್ಷದ ಎಲೆಗಳನ್ನು ರಾಜನ ಮಗನಿಗೆ ಬೇಕಾದಷ್ಟು ಕೊಡುವಂತ ಶಕ್ತಿ ಇರುತ್ತೆ ರಾಜಗೆ. ರಾಜನ ಮಗ ಎಲ್ಲವನ್ನೂ ಕೊಡ್ತಾನೆ ಗುರುವಿಗೆ. ಈ ವೃಕ್ಷದ ಹತ್ರ ಕೊಡೋದಕ್ಕೆ ಏನು ಇಲ್ಲ ಅಂತ ಅನ್ನುವಾಗ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ತುಂಬಾ ದುಃಖದಿಂದ ಈ ಎಲೆಗಳನ್ನ ತಗೊಂಡ್ಬಂದ್ಬಿಟ್ಟು ಗುರು ಕಾಣಿಕೆಯಾಗಿ ಕೊಡ್ತಾನೆ. ಅವಾಗ ಗುರು ಹೇಳ್ತಾನೆ ಅವನ ಭಕ್ತಿಗೆ ಮೆಚ್ಚಿ, ಅವತ್ತು ಇವತ್ತಿನಿಂದ ಈ ಈ ಎಲ್ಲ ಎಲೆಗಳು ಬಂಗಾರವಾಗಲಿ ಅಂತ ಅನ್ನುವಂಥದನ್ನ ಹೇಳ್ತಾನೆ. ಇದ್ರ ಔಷಧಿ ಗುಣ ಹೆಂಗಂತ ಕೇಳಿದ್ರೆ ಬಂಗಾರದಕ್ಕಿಂತಲೂ ಮಿಗಿಲಾಗಿದೆ. ಅದು ನೋಡೋದಕ್ಕಿಂತ ಹೀಗೆ ನೋಡಿದ್ರೆ ವೈಜ್ಞಾನಿಕವಾಗಿ ಈ ಬನ್ನಿ ವೃಕ್ಷ ವೃಕ್ಷದಲ್ಲಿರ್ಬೇಕಾಗಿರೋ ಔಷಧಿ ಗುಣಗಳು ಅದೆಷ್ಟಿದೆ ಅಂತ ಕೇಳಿದ್ರೆ ಬಂಗಾರದ ಬೆಲೆಗಿಂತಲೂ ಜಾಸ್ತಿ ಆಗಿದೆ. ಔಷಧಿಗಳ ಬಗ್ಗೆ ಒಂದ್ಸಲ ಹೇಳ್ತೇನೆ, ಯಾಕಂದ್ರೆ ಈ ನವರಾತ್ರಿನಲ್ಲಿ ಎಲ್ಲವನ್ನೂ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಶಮಿ ವೃಕ್ಷದ ಮಡಿಲು ತುಂಬುವಂತ ಕಾರ್ಯವನ್ನ ಮಾಡಿ. ಇನ್ನು ಘಟಸ್ಥಾಪನೆಯನ್ನ ಮಾಡಿದ್ದೀರಿ. ಎಲ್ಲರೂ ಯಾವಾಗ ವಿಸರ್ಜನೆ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ ಅನ್ನುವಂಥವ್ರು ದಶಮಿ ತಿಥಿ, ಶ್ರವಣ ನಕ್ಷತ್ರ ಬಂದಿರುವಾಗ ದಶಮಿ ತಿಥಿಯ ದಿನ ವಿಸರ್ಜನೆಯನ್ನು ಮಾಡಿ, ಅಭಿಜಿತ ಮುಹೂರ್ತದಲ್ಲಿ ವಿಸರ್ಜನೆಯನ್ನು ಮಾಡಿ. ಯಾಕಂದ್ರೆ ಈ ಸಲ ನವಮಿ ತಿಥಿ ಎರಡು ದಿನ ಇದೆ. ದಶಮಿ ತಿಥಿನಲ್ಲಿ ಬೆಳಗ್ಗೆನೆ ಮಾಡಿ. ದಶಮಿಗೆ, ವಿಜಯದಶಮಿಗೆ ವಿಶೇಷವಾಗಿರೋ ಸಂಚಿಕೆಯನ್ನು ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಆ ಸಂಚಿಕೆಯನ್ನು ಕೊಡಲಾಗೋದಿಲ್ಲ. ಯಾಕಂತ ಕೇಳಿದ್ರೆ ಮುಂದಿನ ಸಂಚಿಕೆಯಲ್ಲಿ ಶ್ರೀ ವಿದ್ಯಾ ರಾಶಿಯ ಬಗ್ಗೆನೇ ಹೇಳ್ತೀನಿ ಅಂತ ಹೇಳ್ತಾ, ಇದೇ ತುಂಬಾ ತಡವಾಗಿದೆ. ಯಾಕಂದ್ರೆ ಈಗ ಒಂಬತ್ತು ವಿಡಿಯೋಗಳನ್ನ ಕೊಡ್ಬೇಕು ಅನ್ನೋ ಸಂಕಲ್ಪ ಇತ್ತು ಅನ್ನೋದು ಕಾರಣದಿಂದ ಈ ಕಾರ್ಯಕ್ರಮವನ್ನು ಇವತ್ತು ಮುಗಿಸ್ತಾ ಇದ್ದೀನಿ.